ತಂಡಗಳನ್ನ, ಕಲಾ ತಂಡಗಳನ್ನು ಕರೆಸ್ಕೊಂಡ್ಬಿಟ್ಟು ಭಾಳ ಚೆನ್ನಾಗಿ ಆಗಿತ್ತು ಇಲ್ಲಿ. ಯಾವುದೇ ಥರದ ಸಮಸ್ಯೆಗಳಾಗಲಾರ್ದಂಗೆ ಆ ಥರ ಮಾಡಲಿಕ್ಕೆ ನಾವು ಉತ್ತೇಜನ ಕೊಡ್ತೀವಿ. ಲೋಕಲ್ ಕಲಾವಿದರಿದ್ದಾರೆ, ಅವರಿಗೆ ಉತ್ತೇಜನ ಕೊಟ್ಟು ಯಾರು ಕಲಾ ತಂಡಗಳನ್ನ ಕರೆಸ್ಬಿಟ್ಟು ನಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಿದ್ದಾವೆ ಅಥವಾ ನಗರಸಭೆಯಿಂದ ಬೇರೆ ಯಾವ್ದಾದ್ರು ಕಲಾ ತಂಡಗಳನ್ನ, ಕಂದಾಯ ಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಕಲಾ ತಂಡಗಳನ್ನ ಉಪಯೋಗಿಸ್ಕೊಂಡು ಮಾಡಿದರೆ ಅದು ಇನ್ನೂ ಚೆನ್ನಾಗಿ ಬರುತ್ತೆ. Scientific Research Institute CISR ಅಡಿ ಅವರು ಮಾಡಿರ್ತಕ್ಕಂಥದ್ದು ಪಟಾಕಿಗಳಿರ್ತವೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು QR code ಇದೆ. ಆ QR ಕೋಡ್ನ ನೀವು ಸ್ಕ್ಯಾನ್ ಮಾಡಿದರೆ ಅದರಲ್ಲಿ ಡೀಟೇಲ್ಸ್ ಇರುತ್ತೆ. ಸೊ ಅಂಥ ಪಟಾಕಿಗಳನ್ನು ಮಾತ್ರ ಯೂಸ್ ಮಾಡ್ತಕ್ಕಂಥದ್ದು, ಬೇರೆ ಪಟಾಕಿಗಳನ್ನು ಯೂಸ್ ಮಾಡಬಾರ್ದು ಅಂತಕ್ಕಂಥದ್ದು ಗೈಡ್ಲೈನ್ಸು ಇದೆ, ಕೋರ್ಟದ ಗೈಡ್ಲೈನ್ಸು ಇದೆ. ಸೊ ಅದರಿಂದ ನಮಗೆ ತೊಂದರೆ, ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಸಮಾಜಕ್ಕೆ ತೊಂದರೆ ಆಗುತ್ತೆ. ಸೊ ಆ ಥರದ ಪಟಾಕಿಗಳನ್ನು ಯೂಸ್ ಮಾಡಬಾರ್ದು. ಮತ್ತು 10 ಗಂಟೆ ನಂತರ ಯಾವುದೇ ಕಾರಣಕ್ಕೂ ಯಾವುದೇ ಶಬ್ದಗಳನ್ನು ಮಾಡುವಾಗಿಲ್ಲ ಅಂತಕ್ಕಂಥದ್ದು ಒಂದು ಗೈಡ್ಲೈನ್ ಇದೆ. ಸೊ ಅದೊಂದು ಸಂಘಟಕರೆಲ್ಲ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಶೇಷ ಕಾಳಜಿಯನ್ನು ವಹಿಸಬೇಕು. ಅದಾದಮೇಲೆ ಸೌಂಡ್ ಸಿಸ್ಟಮ್, ಈಗ ಭಾಳ ಗಣೇಶೋತ್ಸವ ಆಗಲಿ ಅಥವಾ ಈದ್ ಮಿಲಾದಕ್ಕಾಗಲಿ ಭಾಳ ಭಾಳ ಕ್ಯೂರಿಯಾಸಿಟಿಯಿಂದ ಎಲ್ಲರೂ ಕೇಳ್ತಕ್ಕಂಥದ್ದು, ನಾವು ಅಷ್ಟು ಸಿಸ್ಟಮನ್ನು ಇಡ್ತೀವಿ, ನಾವು ಇಷ್ಟು ಸಿಸ್ಟಮನ್ನು ಇಡ್ತೀವಿ, ನಾವು ಬಾಸ್ ಇಡ್ತೀವಿ, ನಾವು ಅದನ್ನು ಮಾಡ್ತೀವಿ ಅಂತೇಳಿ. ಸೊ ಆಯಿತು, ಅದು ಸಾಂಪ್ರದಾಯಿಕವಾಗಿ ವಿಜೃಂಭಣೆಯಾಗಿ ಏನೇ ಒಂದು ಹಬ್ಬವನ್ನು ಆಚರಿಸಲಿಕ್ಕೆ ಯಾರಿಗೂ ಅಡಚಣೆಗಳು, ಅಡ್ಡಿಗಳು ಇರಲ್ಲ. ಬಟ್ ಕೆಲವೊಂದು ಸರ್ವೋಚ್ಚ ನ್ಯಾಯಾಲಯದ ಇರ್ಬೋದು, ಉಚ್ಚ ನ್ಯಾಯಾಲಯದ ಕೆಲವೊಂದು ಗೈಡ್ಲೈನ್ಸ್ ಇದೆ. 10 ಗಂಟೆಯಿಂದ, ರಾತ್ರಿ 10 ಗಂಟೆಯಿಂದ ಬೆಳಗಿನ 6 ಗಂಟೆವರೆಗೆ ಯಾವುದೇ ಕಾರಣಕ್ಕೂ ಶಬ್ದ ಮಾಲಿನ್ಯ ಆಗುವಾಗಿಲ್ಲ ಅಂತೇಳಿ. ಸೊ ಆ ನಿಟ್ಟಿನಲ್ಲಿ ಆ ಟೈಮಲ್ಲಿ ಯಾರುವೇ ಆಗಲಿ, ಯಾವುದೇ ಹಬ್ಬ ಆಗಲಿ, ಆ ಟೈಮಲ್ಲಿ ಅದನ್ನು ಆ ನ್ಯಾಯಾಲಯಗಳ ಗೈಡ್ಲೈನ್ಸನ್ನು ಏನು ಮಾಡುವಾಗಿಲ್ಲ, ಮೀರುವಾಗಿಲ್ಲ. ಸೊ ಅದೊಂದು. ಆಮೇಲೆ ಶಬ್ದ ಮಾಲಿನ್ಯಕ್ಕೆ ಸಂಬಂಧಪಟ್ಟಂಗೆ ಸರ್ವೋಚ್ಚ ನ್ಯಾಯಾಲಯದ ಏನು ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸ್ ಅಡಿಯಲ್ಲಿನೇ ಮಾಡಬೇಕಾಗತ್ತೆ. ಆ ಗೈಡ್ಲೈನ್ಸನ್ನು ನಾವು ಮೀರಿದರೆ ಅದು ಕಾನೂನು ಉಲ್ಲಂಘನೆ ಆಗುತ್ತೆ. ಕಾನೂನು ಉಲ್ಲಂಘನೆ ಆತಂದರೆ ನಾವು ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಸೊ ಈಗ ನಾವು ಲಾಸ್ಟ್ ಟೈಮ್ ಮೀಟಿಂಗನ್ನು ಮಾಡಿದಾಗ ಕೆಲವೊಬ್ರು ಹೇಳ್ತಾ ಇದ್ರು ಅಲ್ಲಿ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ. ಸೊ ಅಲ್ಲಿ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ ಅನ್ನೋದಕ್ಕೆ ಉತ್ತರ ಕೊಡಲಿಕ್ಕೆ ನಾವು ಇಲ್ಲಿಲ್ಲ. ನಮ್ಮಲ್ಲಿ ಏನು ಮಾಡ್ತಾರೆ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ದಯವಿಟ್ಟು ನೀವೆಲ್ಲ ಅದನ್ನು ನಾವು ಆಲ್ರೆಡಿ ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಈ DJ ಮತ್ತು ಆರ್ಕೆಸ್ಟ್ರಾ ಮತ್ತು ಈ ಬ್ಯಾನರ್ಸು, ಫ್ಲೆಕ್ಸಸ್ಸು ಯಾರು ಮಾಡ್ತಾರೆ ಅಂಥವ್ರನ್ನೂ ಸ್ಟೇಷನ್ಗೆ ಕರೆದ್ಬಿಟ್ಟು ನಾವು ಮೀಟಿಂಗನ್ನು ಮಾಡಲಿಕ್ಕೆ ಒಂದು ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೀವಿ. ಸೊ ಅವರು ಸಹಿತ ಕರೆದುಬಿಟ್ಟು ಮೀಟಿಂಗನ್ನು ಮಾಡ್ತಾರೆ. ಸೊ ಅವ್ರಿಗೆ ಹೇಳ್ತೇವೆ ನಾವು, ಯಾವುದೇ ಥರ ಕಾರಣಕ್ಕೂ ಕಾನೂನು ಉಲ್ಲಂಘನೆ ಆಗಬಾರ್ದು, ಮತ್ತು ಬೇರೆ ಥರ ಅದರಿಂದ ಬೇರೆ ಥರ ಸಮಸ್ಯೆಗಳು ಆಗಬಾರ್ದು ಅಂತಕ್ಕಂಥದ್ದು ನಮ್ಮದು ಉದ್ದೇಶ.